ನಮಸ್ಕಾರ ಸ್ನೇಹಿತರೆ, ರೋಹಿತ್ ಜೈಸ್ವಾಲ್ ಅಬ್ಬರಕ್ಕೆ ಆಫ್ರಿಕಾ ಧೂಳಿಪಟ, ಸರಣಿ ಗೆದ್ದು ವಿಶ್ವ ದಾಖಲೆ ಬರೆದ ಭಾರತ. ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವಿನ ಮೂರನೆಯ ಏಕದಿನ ಪಂದ್ಯ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ಗೆಲ್ಲುವ ಮುಖಾಂತರ ಟೀಮ್ ಇಂಡಿಯಾ ರೋಚಕ ಪಂದ್ಯವನ್ನು ಒಂದು ಸರಣಿಯಲ್ಲಿ 2-1ರಲ್ಲಿ ಆಫ್ರಿಕಾ ತಂಡವನ್ನು ಬಿಡಿಸು ಮಾಡಿದೆ. ರೋಹಿತ್ ಮತ್ತು ಜೈಸ್ವಾಲ್ ಅವರ ಅಬ್ಬರಕ್ಕೆ ಇಲ್ಲಿ ಭಾರತ ಈ ಒಂದು ಪಂದ್ಯವನ್ನು ಗೆದ್ದಿದೆ. ರೋಹಿತ್, ಜೈಸ್ವಾಲ್ ಮತ್ತು ವಿರಾಟ್ ಈ ಮೂವರ ಆರ್ಭಟದಿಂದ ಟೀಮ್ ಇಂಡಿಯಾ ಆಫ್ರಿಕಾವನ್ನು ಸರ್ವಪತನ ಮಾಡಿದೆ. ಈ ಮೂವರ ಬ್ಯಾಟಿಂಗ್ ಹೇಗಿತ್ತು ಮತ್ತು ಭಾರತ ಗೆದ್ದು ವಿಶ್ವ ದಾಖಲೆ ಯಾವ ಥರ ಬರೀತು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುವುದರಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವೆ ಮೂರನೆಯ ಏಕದಿನ ಪಂದ್ಯ ವೈಜಾಗ್ನಲ್ಲಿ ಆರಂಭವಾಗಿತ್ತು. ಈ ಒಂದು ಪಂದ್ಯದಲ್ಲಿ ಟಾಸ್ ನಮ್ಮ ಭಾರತ ತಂಡ ಮೊಟ್ಟ ಮೊದಲ ಬಾರಿಗೆ ವಿಶ್ವಕಪ್ ನಂತರ ಟಾಸ್ ಗೆದ್ದಿತ್ತು. ಟಾಸ್ ಗೆದ್ದ KL Rahul ಇಲ್ಲಿ ನಾವು ಬಾಲಿಂಗ್ ಮಾಡುವ ನಿರ್ಧಾರವನ್ನು ಕೂಡ ಮಾಡಿದ್ವಿ. ನಂತರ ಬ್ಯಾಟಿಂಗ್ ಮಾಡಿದ ಸೌತ್ ಆಫ್ರಿಕಾ ತಂಡ ಕೇವಲ ಈ ಒಂದು ವೈಜಾಗ್ ಪಿಚ್ನಲ್ಲಿ 270ಕ್ಕೆ ಆಲ್ಔಟ್ ಆಯಿತು. ಬಟ್ ಇಲ್ಲೇನಪ್ಪ ಅಂದರೆ 47.5 ಓವರ್ನಲ್ಲಿ ಆಫ್ರಿಕಾ ತಂಡವನ್ನು ಧೂಳಿಪಟ ಮಾಡಿದರು. ಟೀಮ್ ಇಂಡಿಯಾ ಪರ ಪ್ರಸಿದ್ಧ ಕೃಷ್ಣ 4 ವಿಕೆಟ್ ಪಡೆದು ಮಿಂಚಿದರೆ, ಅದೇ ಥರ ಇಲ್ಲಿ ನಮ್ಮ ಕುಲ್ದೀಪ್ ಯಾದವ್ ಕೂಡ 4, ಅರ್ಷದೀಪ್ ಸಿಂಗ್ 1 ವಿಕೆಟ್ ಪಡೆದು ಮಿಂಚಿದರು. ಸೌತ್ ಆಫ್ರಿಕಾ ಪರ ಕ್ವಿಂಟನ್ ಡಿಕಾಕ್ ಈ ಒಂದು ಸರಣಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಸೆಂಚುರಿ ಹೊಡೆದರು, 106 ರನ್ ಹೊಡೆದು ಮಿಂಚಿದರೆ. ಇನ್ನು ಟೆಂಪೋ ಬವುಮಾ 48, ಡೆವಾಲ್ಡ್ ಬ್ರೆವಿಸ್ 29 ರನ್ ಹೊಡೆದು ಮಿಂಚಿದರು. ಅಂತಿಮವಾಗಿ ಸೌತ್ ಆಫ್ರಿಕಾ ತಂಡ 47.5 ಓವರ್ಗೆ 270ಕ್ಕೆ ಆಲ್ಔಟ್ ಆಯಿತು. ಈ ಬಳಿಕ 271ನ ಟಾರ್ಗೆಟ್ ಪಡೆದಂತಹ ಟೀಮ್ ಇಂಡಿಯಾ ಈ ಒಂದು ಚೇಸನ್ನು ಚಿಂತೆ ಮಾಡಿ ಬಿಸಾಕಿದೆ. ಬಟ್ ಜೈಸ್ವಾಲ್ ಮತ್ತು ರೋಹಿತ್ ಅವರ ಶತಕದ ಜೊತೆ ಆಟ ಇಲ್ಲಿ ಮೂಡಿಬಂತು. ಬಟ್ ರೋಹಿತ್ ಶರ್ಮಾ ಅವರು ಈ ಒಂದು ಅಂತಾರಾಷ್ಟ್ರೀಯ cricket ನಲ್ಲಿ 20,000 ರನ್ಗಳ ಮೈಲುಗಲ್ಲನ್ನು ಕೂಡ ತಲುಪಿದರು. ಜೈಸ್ವಾಲ್ ಅವರ ಶತಕ ಈ ಒಂದು ಏಕದಿನ ಪಂದ್ಯದಲ್ಲಿ ಮೂಡಿಬಂತು. 116 ರನ್ ಅಜೇಯರಾಗಿ ಹೊಡೆದು ಯಶಸ್ವಿ ಜೈಸ್ವಾಲ್ ಅವರು ಟೀಮ್ ಇಂಡಿಯಾ ಗೆಲುವಿಗೆ ಕಾರಣವಾದರೆ, ಈ ಕಡೆ ರೋಹಿತ್ ಶರ್ಮಾ ಅವರು 75 ರನ್ ಆದಾಗ ಕೇಶವ್ ಮಹಾರಾಜ್ಗೆ ಔಟ್ ಆಗ್ತಾರೆ. ಬಟ್ ಅವರು ಕೂಡ ಈ ಒಂದು ಸರಣಿಯಲ್ಲಿ ಶೈನ್ ಆದರು. ಬಟ್ ರೋಹಿತ್ ಔಟ್ ಆದ ಬಳಿಕ ಬಂದಂತಹ virat kohli ಇಲ್ಲಿ ಅಜೇಯ 65 ರನ್ ಹೊಡೆದು ಟೀಮ್ ಇಂಡಿಯಾವನ್ನ ಗೆಲ್ಲಿಸಿಕೊಡ್ತಾರೆ. ಟೀಮ್ ಇಂಡಿಯಾ ಕೇವಲ 39.5 ಓವರ್ನಲ್ಲಿ ಒಂದೇ ವಿಕೆಟ್ ಕಳೆದುಕೊಂಡು 271ನ್ನ ಇಲ್ಲಿ ಚೇಸ್ ಮಾಡಿ ಬಿಸಾಕಿತು. ಬಟ್ ರೋಹಿತ್ ಜೈಸ್ವಾಲ್ ಪಾರ್ಟ್ನರ್ಶಿಪ್ ಶತಕ ಒಂದು ಕಡೆ ಆದರೆ, ಈ ಕಡೆ virat kohli ಮತ್ತು ಜೈಸ್ವಾಲ್ ಪಾರ್ಟ್ನರ್ಶಿಪ್ ಕೂಡ ಬೆಂಕಿಯಾಗಿ ಬೆಳೀತು. ಬಟ್ ಈ ಒಂದು ಪಾರ್ಟ್ನರ್ಶಿಪ್ ಅನ್ನ ಬ್ರೇಕ್ ಮಾಡೋಕೆ ಆಫ್ರಿಕಾಗೆ ಸಾಧ್ಯವಾಗಿಲ್ಲ. ಹೀಗಾಗಿ ಇಲ್ಲಿ ಈ ಒಂದು ಸೀರೀಸ್ ಅನ್ನ ಸೀಲ್ ಮಾಡಿದ್ದು ನಮ್ಮ ಭಾರತ ತಂಡ. KL Rahul ಅವರ ನಾಯಕತ್ವದಲ್ಲಿ ಅದ್ಭುತವಾಗಿ ಜೊತೆಯಾಟದ ಮುಖಾಂತರ ಟೀಮ್ ಇಂಡಿಯಾ ಗೆದ್ದು ಬೀಗಿದೆ. ಇದು ಏನಪ್ಪ ಅಂದ್ರೆ ಟೆಸ್ಟ್ ಸರಣಿ 2-0ದಲ್ಲಿ ವೈಟ್ ವಾಶ್ ಆದ ಬಳಿಕ ನಮ್ಮ ಭಾರತ ತಂಡ ಅದ್ಭುತವಾಗಿ ಏಕದಿನ ಸರಣಿಯನ್ನ 2-1ರಲ್ಲಿ ಗೆದ್ದು ಬೀಗಿದೆ. ಎರಡನೇ ಏಕದಿನ ಪಂದ್ಯದಲ್ಲಿ 358 ಹೊಡೆದರು ಭಾರತ ಇಲ್ಲಿ ಸೋತಿತ್ತು. ಬಟ್ ಹೀಗಾಗಿ ಇಲ್ಲಿ ಟಾಸ್ ಗೆದ್ದ KL Rahul ಈ ಒಂದು ಪಂದ್ಯವನ್ನ ತಮ್ಮ ಕೈವಶ ಮಾಡಿಕೊಂಡರು. ಬಟ್ ಇಲ್ಲಿ ಪ್ರಸಿದ್ಧ ಕೃಷ್ಣ ಅವರ ಅದ್ಭುತ ಕಂಬ್ಯಾಕ್ ಅನ್ನು ಕೂಡ ನಾವು ನೋಡಿದ್ವಿ. ಮೊದಲೆರಡು ಓವರ್ನಲ್ಲಿ 27 ರನ್ ಬಿಟ್ಟುಕೊಟ್ಟು 13 ಎಕಾನಮಿಯಲ್ಲಿ ದುಬಾರಿಯಾಗಿದ್ದರು. ಬಟ್ ತದನಂತರದ ಓವರ್ಗಳಲ್ಲಿ ಬ್ಯಾಕ್ ಟು ಬ್ಯಾಕ್ ಕಂಬ್ಯಾಕ್ ಮಾಡಿ ಪ್ರಸಿದ್ಧ ಕೃಷ್ಣ ಅವರು ಒಂದೇ ಓವರ್ನಲ್ಲಿ 2 ವಿಕೆಟ್ ಅನ್ನು ಪಡೆದು ಮಿಂಚಿದರು. ಇದು ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾ ಇಲ್ಲಿ ಕಂಬ್ಯಾಕ್ ಮಾಡಿದ್ರೆ ಕುಲ್ದೀಪ್ ಯಾದವ್ ಕೂಡ ಪ್ರಮುಖ 4 ವಿಕೆಟ್ ಪಡೆದು ಈ ಒಂದು ಸರಣಿ ಗೆಲುವಿಗೆ ಪ್ರಮುಖ ಕಾರಣವಾದರು. ಬಟ್ ಈ ಒಂದು ಸರಣಿಯಲ್ಲಿ man of the series award ಸಿಕ್ಕಿದ್ದು ನಮ್ಮ ಕಿಂಗ್ ವಿರಾಟ್ ಕೊಹ್ಲಿಗೆ. ಇನ್ನು ಕಿಂಗ್ ವಿರಾಟ್ ಕೊಹ್ಲಿ ಅವರು 3 ಪಂದ್ಯದಲ್ಲಿ ಕೂಡ, ಅಂದ್ರೆ 2 ಪಂದ್ಯದಲ್ಲಿ ಶತಕ ಬಾರಿಸಿ, ಒಂದು ಪಂದ್ಯದಲ್ಲಿ ಅರ್ಧ ಶತಕ ಬಾರಿಸಿ 302 ರನ್ ಹೊಡೆಯುವ ಮುಖಾಂತರ ಈ ಒಂದು ಸೀರೀಸ್ನ ರಾಜನಾಗಿ ಇಲ್ಲಿ ಮೆರೆದರು. ಇದು ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾ ಗೆದ್ದು ವಿಶ್ವ ದಾಖಲೆಯನ್ನ ಆಫ್ರಿಕಾ ವಿರುದ್ಧ ಗೆದ್ದು ಸೇಡು ತೀರಿಸಿಕೊಂಡಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.